ಉದ್ದ 160 ಅಡಿ ಉದ್ದ, ಅಗಲ 60-70 ಅಡಿ ಅಗಲ ಮಾಡಿದ್ದೀವಿ. ಫ್ಲ್ಯಾಕನ್ನು ನಾವು ಒಂದು ಡ್ರಮ್ನಲ್ಲಿ ಫ್ಲ್ಯಾಕ್ ಉತ್ಪಾದನೆ ಮಾಡಿಕೊಂಡು ಆ ಫ್ಲ್ಯಾಕ್ಗಳನ್ನ ಈ ನೀರಿನಾಗೆ ಬಿಟ್ಟರೆ ಆ ಫ್ಲ್ಯಾಕ್ಗಳು ಜಾಸ್ತಿ ಆಗುತ್ತೆ.
ಹ್ಮ್.
ಆ ಫ್ಲ್ಯಾಕ್ಗಳನ್ನ ಈ ಮರಿಗಳನ್ನ ತಿಂದು ದಪ್ಪ ಆಗುತ್ತೆ.
ಓಕೆ.
10,000 ತಿಲಾಪಿಯ ಬರೀ ಕೇವಲ ಇಷ್ಟೇ ಅಗಲದಲ್ಲಿ ಬಿಟ್ಟು ನಾವು ಸಕ್ಸಸ್ಸನ್ನು ಕಂಡು 2.5 ಟನ್ನು ನಾವು ತಿಲಾಪಿಯ ಮರಿಗಳನ್ನ ಎತ್ತಿದ್ವಿ.
ಹಾಂ.
4 ತಿಂಗಳು ಬ್ಯಾಚ್ ಎತ್ತಿ ನಾವು 3 ಲಕ್ಷದ ಚಿಲ್ಲರೆ, ನಾವು 3 ಲಕ್ಷ ಚಿಲ್ಲರೆ ಅದೇ ಮಾಡಿದ್ದು.
ಹ್ಮ್.
3 ಬ್ಯಾಚ್ ತೆಗೆದ್ರೆ ನಮ್ಗೆ 6 ಲಕ್ಷ ಅಲ್ಲೇ ಉಳಿತದೆ ತಿಲಾಪಿಯ ಬ್ಯಾಚ್.
ಓಕೆ ಓಕೆ, ಬರೀ ಲಾಭ 6 ಲಕ್ಷ.
ಇವು ಲೋಕಲ್ ಮೇಡಮ್, ಲಾಭ ಮೇಡಮ್. ಎಲ್ಲ ಖರ್ಚು ಕಳೆದ್ರೆ 6 ಲಕ್ಷದಿಂದ 7 ಲಕ್ಷ ಗಂಟನೂ ನಾವು ಈ ತಿಲಾಪಿಯಾದಲ್ಲಿ.
ಓಕೆ ಓಕೆ. ಸ್ನೇಹಿತರೆ, ನನ್ನ ಜೊತೆಗೆ ಲೋಕೇಶ್ ಅವರಿದ್ದಾರೆ. ಸೊ ಲಾಸ್ಟ್ ಎಪಿಸೋಡ್ ಅಲ್ಲಿ ರೂಪ್ಚಂದ್ ಆಗಿರ್ಬೋದು, ಮುರೆಲ್ ಮೀನು ಕೃಷಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರು. ಇವತ್ತು ಬಯೋಫ್ಲಾಕ್ ಈ ಒಂದು ಮೆಥಡ್ ಅಲ್ಲಿ ನಾವೇನು ಟಿಲಾಪಿಯಾ ಮೀನನ್ನ ಯಾವ ರೀತಿಯಾಗಿ ಸಾಕಾಣಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಸೊ ಬನ್ನಿ ಮಾತಾಡೋಣ. ಅಣ್ಣ, ಈಗ ಈ ಬಯೋಫ್ಲಾಕ್ ಸಿಸ್ಟಮ್ ಅಲ್ಲಿ ಎಷ್ಟು ಖರ್ಚು ಬೀಳತ್ತಣ್ಣ?
ಮೇಡಮ್, ಬಯೋಫ್ಲಾಕ್ ಇದರಲ್ಲಿ ಇದು 14 ಲಕ್ಷ ಇದು ಸ್ಕೀಮ್ ಇರ್ತದೆ.
ಹ್ಮ್.
ಅದರಲ್ಲಿ ಅವರು 7 ಲಕ್ಷ ಸಬ್ಸಿಡಿ ಕೊಡ್ತಾರೆ.
ಓಕೆ. ಹಾ.
ಅದು ಮಹಿಳೆಯರಿಗೆ 7 ಲಕ್ಷ ಸಬ್ಸಿಡಿ ಇರ್ತದೆ. ಇನ್ನು ಜನರಲ್ಗೆ ಅದಕ್ಕೆ ಇನ್ನೂ ಕಡಿಮೆ ಇರುತ್ತೆ. ಉದ್ದ 160 ಅಡಿ ಉದ್ದ, ಅಗಲ 60-70 ಅಡಿ ಅಗಲ ಮಾಡಿದ್ದೀವಿ.
ಓಕೆ. ಹಾ.
ಇದು ಟಾರ್ಪಲಲ್ಲಿ ಬಯೋಫ್ಲಾಕ, ಈ ಟಾರ್ಪಲ್ನ ಇದೇ ರೀತಿ ಬಯೋಫ್ಲಾಕಲ್ಲಿ ಇದೇ ರೀತಿ ಟಾರ್ಪಲ್ ಹಾಕಿರ್ತೀವಿ.
ಹಾ.
ಇಷ್ಟು ಅಗಲಕ್ಕೆಲ್ಲ ಟಾರ್ಪಲ್ಲು ಹಾಕಿ ಅದರಲ್ಲೇ ನೀರು ಬಿಟ್ಟು ಫ್ಲ್ಯಾಕನ್ನು ನಾವು ಒಂದು ಡ್ರಮ್ನಲ್ಲಿ ಫ್ಲ್ಯಾಕ್ ಉತ್ಪಾದನೆ ಮಾಡಿಕೊಂಡು ಆ ಫ್ಲ್ಯಾಕ್ಗಳನ್ನ ಈ ನೀರಿನಾಗೆ ಬಿಟ್ಟರೆ ಆ ಫ್ಲ್ಯಾಕ್ಗಳು ಜಾಸ್ತಿ ಆಗುತ್ತೆ.
ಹ್ಮ್. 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 ಓಕೆ
ಆ ಫ್ಲ್ಯಾಕ್ಗಳನ್ನ ಈ ಮರಿಗಳನ್ನ ತಿಂದು ದಪ್ಪ ಆಗುತ್ತೆ. ಸೊ ಇದರಲ್ಲಿ ನಮಗೆ ಮೇವಿನ ಖರ್ಚು ಕಡಿಮೆ ಬೀಳುತ್ತೆ.
ಓಕೆ ಓಕೆ. ಹಾಂ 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 ಹಾಂ
ಈ ಬಯೋಫ್ಲಾಕಲ್ಲಿ ಮೇವು ಕಡಿಮೆ ಹಾಕ್ಬೋದು. ಯಾಕಂದರೆ ಫ್ಲ್ಯಾಕನ್ನು ಉತ್ಪಾದನೆ ಮಾಡ್ಕೊಳ್ಳೋದ್ರಿಂದ ಅವು ಮರಿಗಳು ಫ್ಲ್ಯಾಕ್ಗಳನ್ನ ತಿನ್ಕೊಂಡು ಬದುಕ್ತವೆ.
ಹಾಂ. ಹ್ಞೂ.
ಸೊ ಅದರಿಂದ ಕಡಿಮೆ ಕಡಿಮೆ ಬೀಳುತ್ತೆ.
ಮೇವು ಖರ್ಚು ಸ್ವಲ್ಪ ಕಡಿಮೆ ಇದರಲ್ಲಿ.
ಹೌದು ಮೇಡಮ್.
ಓಕೆ, ಸೊ ಈ ಟಾರ್ಪಲ್ ಎಷ್ಟು ಬೇಕಾಗುತ್ತಣ್ಣ ಈಗ?
ಮೇಡಮ್, ಈಗ ಇದು 2,40,000 ರೂಪಾಯಿ ಖರ್ಚಾಗಿದೆ ಬರೀ ಟಾರ್ಪಲ್ಗೆ.
ಹಾಂ. ಓಕೆ.
ಇನ್ನು ಸುತ್ತ ಈ ಥರ ಫೆನ್ಸ್ಗಳು, ಕಂಬಗಳು, ಮತ್ತು ಯಾವುದೇ ಹಕ್ಕಿಗಳು ಬೀಳದ ರೀತಿ ಬಲೆ, ಈ ರೀತಿ ತುಂಬ.
ಹಾಂ ಹಾಂ.
ಅದೇ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡ್ತಾ ಹೋಗ್ತೀವಿ ಕ್ವಾಲಿಟಿ, ಅದ್ರ ಮೇಲೆ ನಾವು ದುಡ್ಡು ಇನ್ವೆಸ್ಟ್ ಮಾಡಬೇಕು ಮೇಡಮ್.
ಓಕೆ, ಸೊ ಇದರಲ್ಲಿ ಎಷ್ಟು ಟಿಲಾಪಿಯಾ ಮೀನು ಹಾಕ್ಬೋದು?
ಮೇಡಮ್, ಇದರಲ್ಲಿ ನಾವು 10,000 ತಿಲಾಪಿಯ ಮರಿಬಿಟ್ಟಿದ್ದು.
ಓಕೆ ಓಕೆ.
10,000 ತಿಲಾಪಿಯ ಬರೀ ಕೇವಲ ಇಷ್ಟೇ ಅಗಲದಲ್ಲಿ ಬಿಟ್ಟು ನಾವು ಸಕ್ಸಸ್ಸನ್ನು ಕಂಡು 2.5 ಟನ್ನು ನಾವು ತಿಲಾಪಿಯ ಮರಿಗಳನ್ನ ಎತ್ತಿದ್ದೀವಿ.
ಹಾಂ. ಸೊ ಫಸ್ಟ್ ಟೈಮೇ?
ಓ, ಫಸ್ಟ್ ಟೈಮೇ ಮೇಡಮ್, ಫಸ್ಟ್ ಟೈಮೇ ನಾವು 4 ತಿಂಗಳು ಬ್ಯಾಚ್ ಎತ್ತಿ ನಾವು 3 ಲಕ್ಷದ ಚಿಲ್ಲರೆ, ನಾವು 3 ಲಕ್ಷ ಚಿಲ್ಲರೆ ಅದೇ ಮಾಡಿದ್ದು.
ಓ ಸೂಪರ್. ಹ್ಞೂ. ಹ್ಮ್
ಖರ್ಚು ಎಲ್ಲ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ನಮಗೆ ಇನ್ನೂ ಬೇರೆ ಅದ್ರ ಬಗ್ಗೆ ನಾಲೆಡ್ಜ್ ಇರೋದ್ರಿಂದ 1.5 ಲಕ್ಷ ಖರ್ಚು ಬೀಳ್ತು, 1.5 ಲಕ್ಷ ನಮಗೆ ಆದಾಯ ಬಂತು.
ಹಾಂ.
ಬಟ್
ಸೊ ಇದು ಎಷ್ಟು ತಿಂಗಳಣ್ಣ, ಎಷ್ಟು ತಿಂಗಳು ನೋಡ್ಕೋಬೇಕು?
ಮೇಡಮ್, ತಿಲಾಪಿಯಾನ ವರ್ಷಕ್ಕೆ 3 ಬ್ಯಾಚ್ನ ನಾವು ತೆಗಿಬೋದು.
ಓ ಸೂಪರ್.
ನಮಗೆ ಸ್ಟಾರ್ಟಿಂಗು ನಮಗೆ ಗೊತ್ತಾಗಲಿಲ್ಲ, ಆದ್ದರಿಂದ 6 ತಿಂಗಳು, 7 ತಿಂಗಳು, 8 ತಿಂಗಳು ಗಂಟನೂ ಬೆಳೆದ್ಬಿಟ್ಟು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನಾವೇನು ಮಾಡ್ತೀವಿ ಅಂದರೆ ವರ್ಷಕ್ಕೆ 3 ಬೆಳೆ ತೆಗಿತೀವಿ.
ಹ್ಮ್ ಹ್ಮ್
ತಲಾ ವರ್ಷಕ್ಕೆ 3 ಬೆಳೆ, ತಲಾ ಒಂದು ಬೆಳೆಗೆ ಬರೀ 3 ಲಕ್ಷ ಖರ್ಚು.
ಹ್ಮ್
ಹೋದ ವರ್ಷ ನಾವು ಗೊತ್ತಾಗ್ತಿಲ್ಲ, ಈ ವರ್ಷ ಖರ್ಚು ಭಾರಿ ಕಡಿಮೆ ಮಾಡ್ಕೋತೀವಿ.
ಹ್ಮ್ ಹ್ಮ್
ಖರ್ಚು 1 ಲಕ್ಷ ಹೋದರೆ ತಲಾ 3-4 ತಿಂಗಳಿಗೆ 2-2 ಲಕ್ಷ ಉಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
3 ಬ್ಯಾಚ್ ತೆಗೆದ್ರೆ ನಮ್ಗೆ 6 ಲಕ್ಷ ಅಲ್ಲೇ ಉಳಿತದೆ ತಿಲಾಪಿಯಾ ಬ್ಯಾಚಲ್ಲಿ.
ಓಕೆ ಓಕೆ, ಬರೀ ಲಾಭ 6 ಲಕ್ಷ.
ಇವು ಲೋಕಲ್ ಮೀನು ಲಾಭ ಮೇಡಮ್. ಎಲ್ಲ ಖರ್ಚು ಕಳೆದ್ರೆ 6 ಲಕ್ಷದಿಂದ 7 ಲಕ್ಷ ಗಂಟನೂ ನಾವು ಈ ತಿಲಾಪಿಯಾದಲ್ಲಿ
ಓಕೆ ಓಕೆ. ಹ್ಮ್ ಹ್ಮ್. ಸೊ ಇದು ಹೆಂಗೆ ಲೋಕಲ್ ಮಾರ್ಕೆಟಾ ಅಥವಾ ಇದನ್ನು ನೀವು ಎಕ್ಸ್ಪೋರ್ಟ್ ಮಾಡ್ತೀರಾ?
ಮೇಡಮ್ ಖಂಡಿತ ಮೇಡಮ್ ಲೋಕಲ್ಲು. ಯಾಕೆಂದರೆ ಲೋಕಲಲ್ಲೇ ನಮ್ಗೆ ಈ ಮೀನು ಓಡುತ್ತೆ.
ಹಾಂ. ಹ್ಮ್
ಯಾಕೆ ಅಲ್ಲಿಗೇನು ಇಲ್ಲೇ ಇರೋವ್ರಿಗೆ ಇದನ್ನ ಕೊಡೋಕ್ಕಾಗಲ್ಲ, ಅಷ್ಟು ಡಿಮ್ಯಾಂಡ್ ಇದೆ ಈ ತಿಲಾಪಿಯಾ ಮೀನು.
ಹ್ಮ್ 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 ಹ್ಮ್
ಆದ್ದರಿಂದ ನಾವು ಇಲ್ಲೇ ಮಾರ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲೇ ಮದುವೆಗಳು, ಕರ್ನೇರುಗಳಿಗೆ ಇಲ್ಲೇ ತೊಗೊಂಡೋಗ್ತಾರೆ.
ಓಕೆ
ಲೋಕಲ್ಲೇ ಮೇಡಮ್ ದಿನಕ್ಕೆ ಒಂದು 250-300 kg ಇಲ್ಲೇ ತೊಗೊಂಡೋಗ್ಬಿಡ್ತಾರೆ. 4-5 ಜನ ಬಂದು ಇಲ್ಲಿ ಬಂದು ಅವ್ರ ಆಟೋದಲ್ಲಿ ತುಂಬ್ಕೊಂಡು ಹೋಗ್ತಾರೆ.
ಓಕೆ ಓಕೆ. ಹ್ಮ್.
ಅವ್ರು ಎಷ್ಟು ಅವ್ರದ್ದೊಂದು ಪ್ರೈಸ್ ಫಿಕ್ಸ್ ಮಾಡಿ ನಾವೊಂದು ಪ್ರೈಸ್ ಅವ್ರು ಫಿಕ್ಸ್ ಮಾಡಿರ್ತೀವಿ.
ಹಾಂ
ನಮ್ಮದೆಲ್ಲ ಫೀಡು ನಮ್ದು ಖರ್ಚೆಲ್ಲ ಸೇರಿ ಇಷ್ಟ.
ಹಾಂ.
ಅವ್ರು ಅದ್ರ ಮೇಲೆ ಅವ್ರ ಖರ್ಚು ಫೀಡ್ ಮಾಡಿ ಅವ್ರ ಮರಿಗಳನ್ನ ಅವ್ರು ಮಾರ್ಕೋತಾರೆ ಕೆಜಿಗೆ.
ಓಕೆ. ಸೊ ಈಗ ಎಷ್ಟಿದೆ ಕೆಜಿಗೆ?
ಮೇಡಮ್ ಕೆಜಿಗೆ ಇದು ತಿಲಾಪಿಯಾ ನಾವಿಲ್ಲಿ 150 ಇಲ್ಲಿ ಮಾರ್ತೀವಿ
ಓಕೆ. ಸೊ ಅದು ಮಾರ್ಕೆಟ್ ವೇರಿ ಆಗ್ತಿರುತ್ತಾ ಅಥವಾ ಫಿಕ್ಸ್ಡ್ ಇರುತ್ತಾ?
ಮೇಡಮ್. ನಾವು ಇಲ್ಲಿ ಒಂದೊಂದ್ಸಲಿ ವೇರಿ ಆಗುತ್ತೆ. ಇನ್ನು ಫಿಕ್ಸು 150 ಫಿಕ್ಸು, ಅವರು 160 170ಕ್ಕೆ ಮಾರ್ಕೋತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಹ್ಮ್ ಹ್ಮ್
ಒಂದೊಂದ್ಸಲಿ ಕಡಿಮೆ ಇರುತ್ತೆ, ನಾವು 130 ಕೊಡ್ತೀವಿ.
ಹ್ಮ್
ಅವರು ಒಂದು 20 ರೂಪಾಯಿ ಲಾಭ ಇಟ್ಟು ಮಾರ್ತಾರೆ ಕೆಜಿ, ಕ್ಲೀನಿಂಗ್ ಎಲ್ಲ ಮಾಡಿ.
ಹ್ಮ್ ಹ್ಮ್. ಓಕೆ.
150 ಅವರು ಮಾರ್ಕೋತಾರೆ.
ಸೊ ಎಷ್ಟು ಕೆಜಿ ತೂಗುತ್ತೆ ಅದು?
ಮೇಡಮ್ ತಿಲಾಪಿಯಾ 1 kg ಗಂಟ ನೀವು ಇಳುವರಿ ತೆಗಿಬೋದು.
ಹಾಂ ಹಾಂ ಹಾಂ.
1 kg ಇಳುವರಿ ತೆಗೆದ್ರೆ ಏನಾಗ್ತದೆ ಅಂದರೆ ಅದು ಫೀಡ್ ಜಾಸ್ತಿ ತೊಗೊಳುತ್ತೆ.
ಹ್ಮ್
ನಮಗೇನಿದ್ರು ಅದು ಕೆಜಿಗೆ 2-3 ತೂಗಿದ್ರೆ ನಮ್ಗೆ ಸಾಕು, ಅದು ಕಟ್ ಆಫ್ ಟೈಮು.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ತೂಗಿದ್ರೆ ನಾವು ಹೇಳ್ದಂಗೆ ಅದಕ್ಕೆ ಜಾಸ್ತಿ ಫೀಡ್ ಹಾಕ್ಬೇಕಾಗುತ್ತೆ, ನಮಗೆ ಫೀಡ್ ಖರ್ಚು ಜಾಸ್ತಿ ಬೀಳುತ್ತೆ.
ಹ್ಮ್ ಹ್ಮ್
1 kgಗೆ 3 2 ಬತ್ತಿ ನಮ್ಗೆ ಗೊತ್ತಾಗೋಗುತ್ತೆ, ಪಟ್ಟನ್ ಸೇಲ್ ಮಾಡಾಕ್ಬಿಡ್ತೀವಿ ಮೇಡಮ್.
ಹ್ಮ್ ಹ್ಮ್. Okay okay. So ಈಗ ನೀವು ಮಾರ್ಕೆಟು ಹೆಂಗೆ ಇದು ಕಂಡ್ಕೋತೀರಾ?
ಮೇಡಮ್ ನಾವು ಮೊದಲು ಮಾರ್ಕೆಟು ನಮಗೆ ತುಂಬ ಹಿಂಸೆ. ಯಾವುದೇ ಸರ್ಕಾರ ಅಥವಾ ಇಲ್ಲಿ ಫಿಶ್ ಡಿಪಾರ್ಟ್ಮೆಂಟಿಂದ ಇದಕ್ಕೆ ಮಾರ್ಕೆಟ್ ಏನು ಅಂದರೆ ಈ ಕೊಡಿ ನಾವು ಇಲ್ಲಿ ಸೇಲ್ ಮಾಡ್ತೀವಿ ಅನ್ನೋದು ಇಲ್ಲ.
ಹ್ಮ್ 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 ಹ್ಮ್.
ಅದು ಯಾಕೋ ಅದೊಂದು ಮೀನು ಕೃಷಿಲಿ ಅದೊಂದು
ಮೈನಸ್ ಅಂತ ಹೇಳ್ಬೋದು. ಹ್ಮ್ ಹ್ಮ್
ಮೈನಸ್ ಅಂತ ಹೇಳ್ಬೋದು ಮೇಡಮ್. ಅದು ಆ ಫೀಡೊಂದು ಅದಕ್ಕೆ ಸಬ್ಸಿಡಿ ಇರಲ್ಲ, ಫೀಡೊಂದು ಅದು ಎಷ್ಟು ದುಡ್ಡು ಹಿಡಿತದೆ ಅಷ್ಟೇ ತರ್ಬೋದು.
ಹ್ಮ್
ಮತ್ತು ಬೆಳೆದಿರೋ ಮೀನನ್ನ ಅವ್ರು ತೆಗ್ದು ಬೇರೆ ಕಡೆ ಸೇಲ್ ಮಾಡಲ್ಲ. ನಾವೇ ಈ ರೀತಿ ನಾವೊಂದು ಕೊಳ ಮಾಡಿ ಇದ್ರಲ್ಲಿ ಮೀನು ಸಾಕಾಣಿಕೆ ಮಾಡ್ತಿದ್ದೀವಿ ಅಂತ ನಾವು ಅದ್ರ ಬಗ್ಗೆ ಪ್ರಚಾರ ಕೊಡಬೇಕು ನಮ್ಮ ಸುತ್ತಮುತ್ತ ಲೋಕಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸಲ ಇದು ಅಂಟಿಸ್ಬೇಕಾಗುತ್ತೆ ಬರದಿ, ನಮ್ದು ಈ ಥರ ತಿಲೇಫಿಯನ್ನ ತಳಿ ಬೆಳೆದಿದ್ದೀವಿ, ಈ ಫಾರ್ಮು ಈ ಥರ ಇಲ್ಲಿ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಮೀನು ಸಿಗುತ್ತೆ.
ಹ್ಮ್ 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 ಅಂದ್ರೆ ನೀವೇ ಮಾರ್ಕೆಟಿಂಗ್ನ ಕಂಡ್ಕೊಂಡಿದ್ದೀರಾ?
ಸೊ ಈ ರೀತಿ ಮಾರ್ಕೊಂಡಾಗ ನಮಗೆ ಹೌದು ಕಂಡ್ಕೊಂಡಿದ್ದೀವಿ ಮೇಡಮ್.
ಹಾ ಹಾ
ಆಗ ನಾವು ನೆಟ್ವರ್ಕ್ನ ಜಾಸ್ತಿ ಮಾಡ್ಕೋತೀವಿ.
ಹ್ಮ್
ಸೊ ಫೋನ್ ಮಾಡ್ತಾರೆ, ನಾವು ಇಲ್ಲಿ ಬರೇಳ್ತೀವಿ, ನಾವು ಇಲ್ಲೇ ಅವ್ರ ಮುಂದೆನೇ.
ಹ್ಮ್
ಅದೇನು ನಾವೇನು ಅವ್ರು ಬರೋಕ್ಕಿಂತ ಮುಂಚೆ ಏನು ಮೀನು ಹಿಡಿದು ನಾವು ಮಡಗಿರಲ್ಲ, ಅವ್ರು ಬರ್ತಾರೆ.
ಹ್ಮ್
ಮೀನು ಹಿಡಿಯೋದಕ್ಕೆ ನಾವು ಒಂದಷ್ಟು ಮೆಥಡ್ ಮಾಡ್ಕೊಂಡಿರ್ತೀವಿ.
ಹ್ಮ್
ಮೀನನ್ನ ಅಲ್ಲಿ ಅದು ಜೀವಂತ ಮೀನುಗಳನ್ನೇ ಅವ್ರಿಗೆ ಹಿಡಿದು ಅವ್ರ ಮುಂದೆನೇ ನಾವು ಸೇಲ್ ಮಾಡ್ತೀವಿ. ಅವ್ರು ಖುಷಿ ಪಟ್ಟು ತಗೊಂಡೋಗ್ತಾರೆ.
ಓಕೆ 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 ಹ್ಮ್ ಹ್ಮ್ ನಿನ್ನೆದು.
ಮೀನು ಮಾರ್ಕೆಟಲ್ಲಿ ಸತ್ತೋಗಿರೋದು ಅಥವಾ ಐಸ್ ಮೀನು ಅಥವಾ ನೆನ್ನೆ ಮೀನನ್ನ ಇವತ್ತು ಮಾರೋದು ಆ ರೀತಿ ಇಲ್ಲ ಮೇಡಮ್.
ಹಾ ಹಾ ಹಾ
ಅವರು ಇನ್ನೂ 20 ರೂಪಾಯಿ 30 ರೂಪಾಯಿ ಜಾಸ್ತಿ ಆದರೆ ಅವ್ರಿಗೆ ಫ್ರೆಶ್ ಮೀನು ಬೇಕು ಗ್ರಾಹಕರಿಗೆ, ಅದನ್ನ ಒದಗಿಸ್ಕೊಡ್ತೀವಿ ಅವ್ರಿಗೆ.
ಹ್ಮ್ ಓಕೆ, ಸೊ ನೀರು ಹೆಂಗೆ ಕ್ಲೀನಿಂಗ್ ಹೆಂಗಣ್ಣ?
ಮೇಡಮ್ ಇದು ನೀರು ಇದು ಒಟ್ಟು 6ರಿಂದ 7 ಅಡಿ ಉದ್ದ ಇದೆ.
ಹಾ
ನಾವು ಮೀನು ಎಷ್ಟು ಬಿಟ್ಟಿರ್ತೀವಿ ಅದರದ ಆಧಾರದ ಮೇಲೆ ನಾವು ನೀರನ್ನ ಮೆಜರ್ ಮಾಡಿ ನಿಲ್ಲಿಸಿರ್ತೀವಿ.
ಹಾ
ನಮ್ಗೆ ಗೊತ್ತಾಗುತ್ತೆ ಇಷ್ಟು ಲಕ್ಷ ಲೀಟ್ರನ್ನ ನಾವು ಇದಕ್ಕೆ ನೀರು ನಿಲ್ಲಿಸಿದೀವಿ ಅಂತ ನಮಗೆ ಮೆಜರ್ಮೆಂಟ್ ಗೊತ್ತಾಗುತ್ತೆ.
ಓಕೆ ಹಾ ಹ್ಮ್
ನಾವೇನು ಮಾಡ್ತೀವಿ ಅಂದರೆ ಅದೊಂದು ಮಾರ್ಕಲ್ಲೇ ನೀರು ನಿಲ್ಲಿಸ್ತೀವಿ.
ಹ್ಮ್
ಮತ್ತು ತಿಂಗಳಿಗೆ 2 ಸಲ ಹೆಲ್ತ್ ಚೆಕಪ್ ಇರ್ತದೆ ಫೀಡಿಗೆ.
ಓಕೆ ಓಕೆ
pH level ಏನಾದ್ರು ನೀರಿಂದು ವೇರಿಯೇಷನ್ ಇದೆಯಾ, ಅನ್ನೋ 10ಗೆ ಹೋಗಿದೆಯಾ ಅಲ್ಲ ಅಥವಾ 11, 12.
ಹಾಂ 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 ಅಂದ್ರೆ ಈಗ ನಾವು ಬೋರ್ ವಾಟರ್ ಹಾಕ್ತೀವಂದ್ರೂ ಟೆಸ್ಟ್ ಮಾಡಿಸ್ಬೇಕು.
ಖಂಡಿತ ಮೇಡಮ್, ಎಲ್ಲ ಮಾಡಿಸಿ ಅದರಲ್ಲಿ ಯಾವ್ದು ವೇರಿಯೇಷನ್ ಆಯಿತಾ ಇಲ್ವಾ ಅಂತ ಅದ್ರದ್ದು ಒಂದು ಕಿಟ್ ಬರುತ್ತೆ.
ಓಕೆ ಹಾಂ ಹ್ಮ್ ಹ್ಮ್
ಮೀನುಗಳ್ದ ನೀರ್ದ ಚೆಕಪ್, ನೀರದ್ದು ಒಂದು ಚೆಕಪ್ ಸರಿ ಐತೆ ಅಂದರೆ ಮೀನುಗಳ ಆರೋಗ್ಯ ಸರಿಯಾಗಿದೆ ಅಂತ. ಯಾಕೆಂದರೆ ನೀರಿಲ್ಲದೆ ಮೀನಿಲ್ಲ, ಮೀನಿಲ್ಲದೆ ನೀರಿಲ್ಲ.
ಓಕೆ ಹ್ಮ್
ಸೊ ಅದನ್ನ ನಮ್ಗೆ ಗೊತ್ತಾಗೋಗುತ್ತೆ. ಏನಾದ್ರು ಇನ್ ಕೇಸ್ ನೀರು pH level variation ಐತೆ ಅಂದರೆ ನಾವೇನು ಮಾಡ್ತೀವಿ ಅಂದರೆ ಈ ನೀರನ್ನು ನಾವು ಮೊದಲೇ ಈ ಸ್ಕೀಮ್ ಮಾಡೋಕ್ಕಿಂತ ಮೊದಲೇ ನಾವು ಇದರಿಂದ ಅಂಡರ್ ಗ್ರೌಂಡಲ್ಲಿ ಪೈಪ್ ತೊಗೊಂಡಿರ್ತೀವಿ ಜಮೀನ್ ಹತ್ರಕ್ಕೆ.
ಹಾಂ ಹಾಂ
ನೀರನ್ನು ಬಿಟ್ಬಿಟ್ಟು ಮತ್ತೆ ಹೊಸ ನೀರನ್ನು ನಾವೇನು ಮಾಡ್ತೀವಿ ಅಂದರೆ ಒಂದು 2ರಿಂದ 3 ಅಡಿ ನೀರನ್ನು ಕಮ್ಮಿ ಮಾಡಿ ತಿರ್ಗಿ 2ರಿಂದ 3 ಅಡಿ ನೀರನ್ನು ನಾವು ನಿಲ್ಲಿಸ್ತೀವಿ. ಅದರಿಂದ ಅವಕ್ಕೆ ಯಾವುದೇ ರೀತಿ ಹೆಲ್ತು ಪ್ರಾಬ್ಲಮ್ ಆಗಲ್ಲ.
ಓಕೆ ಓಕೆ
ಇನ್ ಕೇಸ್ ತೀರಾ ನೀರು ಇನ್ನೂ ಗಲೀಜಾಗಿದೆ ಅಥವಾ ಮಳೆ ಬಂದು ಇನ್ಯಾವುದೇ ರೀತಿಯಾದ ಗಲೀಜಾಗಿದೆ ಅಂತ ಅಂದಾಗ ನಾವು ಸಾಲ್ಟ್ ಹಾಕಿ ಅಮೋನಿಯಾ ಚೆಕ್ ಮಾಡ್ತೀವಿ.
ಹಾಂ ಹಾಂ
ಸ್ವಲ್ಪ ಸಾಲ್ಟ್ ಹಾಕಿದ್ರೆ ನೀರು ಮ್ಯಾನೇಜ್ಮೆಂಟ್ ಸರಿ ಹೋಗುತ್ತೆ ಮೇಡಮ್.
ಮ್ಯಾನೇಜ್ ಆಗುತ್ತೆ.
ಹೌದು, ಖಂಡಿತ ಮೇಡಮ್, ಆಕ್ಸಿಜನ್ ಇರಲೇಬೇಕು.
ಆಮೇಲೆ ಅದಕ್ಕೆ ಆಕ್ಸಿಜನ್ಗೆ?
ಇಷ್ಟು ವಿಸ್ತೀರ್ಣದಲ್ಲಿ ಅತಿ ಹೆಚ್ಚು ಮೀನನ್ನ ನಾವು ಸಾಕ್ತಾ ಇದೀವಿ ಅಂತ ಅಂದಾಗ ಅದಕ್ಕೆ ಆಕ್ಸಿಜನ್ ಕೊಡಲೇಬೇಕು.
ಹಾಂ ಹಾಂ
ಅದಕ್ಕೆ ಆಕ್ಸಿಜನ್ ಮಿಷಿನ್ಗಳೇ ಇವೆ.
ಹಾಂ ಹಾಂ ಹಾಂ
ನೀರಂಥ ಆಕ್ಸಿಜನನ್ನು ನಾವು ಮಿಷಿನ್ ಮುಖಾಂತರ ನಾವು ನೀರೊಳಿಕೆ ಡಂಪ್ ಮಾಡ್ತೀವಿ.
ಹಾಂ ಹ್ಮ್ ಹ್ಮ್ ಹ್ಮ್
ಅದರಿಂದ ಅವಕ್ಕೇನು ಆಕ್ಸಿಜನ್ ಕೊರತೆ ಬರೋದಿಲ್ಲ.
ಸೊ ಈಗ ಆಕ್ಸಿಜನ್ ಇದು 24 ಗಂಟೆ ರನ್ ಆಗ್ತಿರ್ಬೇಕಾ ಹೆಂಗೆ? ಈ
ಹೌದು ಮೇಡಮ್, ದಿನದ 24 ಗಂಟೆ ಟೈಮ್ ರನ್ ಆಗಲೇಬೇಕು. ಯಾಕಂದರೆ ಅಷ್ಟು ಮೀನು ಬಿಟ್ಟಿರ್ತೀವಲ್ಲ.
ಹಾಂ
ಸೊ ಅದು ನಾವು 2 ಬ್ಯಾಚ್ ಮಾಡ್ಕೊಂಡಿರ್ತೀವಿ.
ಓಕೆ
12 ಗಂಟೆಗೆ ಒಂದು ಮಿಷಿನು, ಇನ್ನು 12 ಗಂಟೆಗೆ ಒಂದು ಮಿಷಿನು.
ಹ್ಮ್
ಮತ್ತು ಇದು ಈ ವೀಲ್ ಇದೆಯಲ್ಲ, ಇದು ಆಕ್ಸಿಜನ್ ಮತ್ತು ನೀರನ್ನ ಮೇಲೆ ಪಂಪ್ ಮಾಡಿ ಮತ್ತೆ ಆಕ್ಸಿಜನ್ನ ಮಿಕ್ಸ್ ಮಾಡಿ ನೀರನ್ನು ಹಿಂದಕ್ಕೆ ತಳ್ಳುತ್ತೆ.
ಹಾಂ ಓಕೆ ಓಕೆ
ಸೊ ಅದರಲ್ಲಿ ಇನ್ನು ನಮಗೆ ಆಕ್ಸಿಜನ್ನು ಮಿಕ್ಸ್ ಆಗೋದ್ರಿಂದ ಸೊ ಮಿಷಿನ್ಗಳಿಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಹ್ಮ್ ಓಕೆ ಓಕೆ ಸೊ ಇದು ಬೇಕೇ ಬೇಕು ನಮಗೆ.
ಅದ್ರ ಹಾಂ ಮೇಡಮ್, ಬೇಕು ಇದು. ಇವೆಲ್ಲ ವರ್ಕ್ ಇದ್ದರೆ ಮಾತ್ರ ಮೀನು ಸಾಕಾಣಿಕೆ ಮಾಡ್ಬೋದು. ಇನ್ ಕೇಸು ನಮಗೆ ಕರೆಂಟ್ ಇಲ್ಲ, ಕರೆಂಟ್ ಅಭಾವ ಇದೆ, ಅಂದಾಗ ಅವರು ಸೋಲಾರ್ ಹಾಕ್ಸ್ಕೋಬೇಕಾಗುತ್ತೆ.
ಓಕೆ ಹಾಂ ಹಾಂ ಹಾಂ
ನಮಗೆ ಏನೂ ಇಲ್ಲ, ಸೋಲಾರ್ ಇಲ್ಲ, ಇದಿಲ್ಲ ಅಂದಾಗ ಕರೆಂಟ್ ಇಲ್ದಿರೋ ಟೈಮಲ್ಲಿ ನಾವು ಜನ್ರೇಟ್ರ್ ಸಹ ಆನ್ ಮಾಡಿ ಮೀನುಗಳಿಗೆ ಆಕ್ಸಿಜನ್ ಕೊಡಬೇಕು.
ಹ್ಞೂ. ಇಲ್ಲಿ ನೀರು ಚೆನ್ನಾಗಿದೆ ಅಣ್ಣ? ನೀರು ಪ್ರಾಬ್ಲಮ್ ಇಲ್ಲ, KR ಪೇಟೆ ಪ್ರಾಬ್ಲಮ್ ಇಲ್ಲ.
ನಮ್ಮ ಕಡೆ ನೀರು ಏನು ಪ್ರಾಬ್ಲಮ್ ಇಲ್ಲ, KR ಪೇಟೆ ಸುತ್ತ.
ಆ್ಯಂಡ್ ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಬೇಕಲ್ಲ?
ಮೇಡಮ್ ಒಂದ್ಸಲಿ ತುಂಬಿಸಿದ್ರೆ ಇನ್ನೇನಿಲ್ಲ, ಒಂದ್ಸಲಿ ಕರೆಕ್ಟಾಗಿ ನೀರು ತುಂಬಿಸಿದ್ರೆ ಕೇವಲ 2ರಿಂದ 3 ಅಡಿ ನೀರನ್ನ ಕಡಿಮೆ ಮಾಡ್ತಾ ಇರಬೇಕಾಗುತ್ತೆ.
ಹಾಂ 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 ಹಾಂ
ತಿರ್ಗಿ ಇನ್ನೊಂದು ದಿವಸ ನೀರು ಬೋರ್ ನೀರು ಆನ್ ಮಾಡಿದ್ರೆ ತಿರ್ಗಿ 2ರಿಂದ 3 ಅಡಿ ಫಿಲ್ ಆಗುತ್ತೆ.
ಹಾಂ
ಅದರಿಂದ ಇದರಿಂದ ನಮ್ಗೆ ಖರ್ಚು ಬೀಳ, ನೀರೇನು ಇಂಗುತ್ತದೆ ಅಥವಾ ಏನೋ ಬೇರೆ ಕಡೆ ಹೋಗ್ತದೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಟಾರ್ಪಲ್ ಇದೆ, ನೀರೆಲ್ಲಿ ಹೋಗಲಿ ಇಲ್ಲೇ ಇರ್ತದೆ. ಗಲೀಜೆಲ್ಲನೂ ಇದು ಸ್ಲೋಪ್ ಮಾಡಿರ್ತೀವಿ ಮೊದಲೇ, ಇದು ಎಸ್ಟಿಮೇಟಲ್ಲಿ ಎಲ್ಲ ಗಲೀಜೆಲ್ಲ ಮೀನುಗಳ್ದು ಗಲೀಜೆಲ್ಲನೂ ಒಂದು ಸ್ಲೋಪ್ ಮಾಡಿ ಒಂದು ಜಾಗಕ್ಕೆ ಬರಂಗೆ ಮಾಡಿರ್ತೀವಿ.
ಹಾಂ ಹ್ಞೂ
ಆ ಜಾಗಕ್ಕೆ ಬತ್ತಿದಂಗೆ ನಾವು ಗೇಟ್ ವಾಲ್ ಮಾಡಿಕೊಂಡಿದ್ದೀವಿ.
ಹ್ಞೂ ಹ್ಞೂ.
ತಿರುಗಿಸಿದ್ರೆ ಆ ಗಲೀಜೆಲ್ಲ ನಮ್ಮ ಜಮೀನಿಗೆ ಸ್ಪ್ರಿಂಕ್ಲರ್ ಮುಖಾಂತರ ಹೊಂಟೋಗುತ್ತೆ. ಪ್ರತಿ ಸಸಿಗಳಿಗೂ ಗೊಬ್ಬರ ಸಿಕ್ತಂಗೆ ಹೋಗುತ್ತೆ, ನೀರು ಕ್ಲಿಯರ್ ಮಾಡ್ದಂಗೆ ಹೋಗುತ್ತೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ನಾವು ಜಮೀನಿಗೆ ಬಿಡೋ ನೀರ ಇಲ್ಲಿಗೆ ಬಿಡ್ತೀವಿ, ಹೊಸ ನೀರು ತುಂಬ್ದಂಗೆ ಆಗುತ್ತೆ.
ಹ್ಞೂ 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 ಹ್ಞೂ. ಕರೆಕ್ಟ್.
ಈ ಗಲೀಜು ನೀರು ಅಲ್ಲಿಗೆ ಬಿಟ್ರೆ ಅದು ಗೊಬ್ಬರನೂ ಸಿಗುತ್ತೆ, ಅದಕ್ಕೆ ನೀರು ಸಿಗುತ್ತೆ.
ಹಾಂ. ಓಕೆ.
2 in 1.
ಮತ್ತು ಫೀಡ್ ಬೇರೆ ಏನು ಟಿಲಾಪಿಯಾಗೆ?
ಅದೇ ಮೇಡಮ್, ಇದಕ್ಕೆ ಸೇಮು ನೀವು ಮೇವಿನ ತಂದಾರ ಹಾಕಿ ಅಥವಾ ಈಗ ನಮ್ಮ ಹಸುಗಳ್ಗೆ ಹಾಕ್ತೀವಲ್ಲ ಫೀಡ್ಗಳು, ಜೋಳದ ಮಿಕ್ಸು, ಆ ಥರ ನೀವು ಅವನು ಹಾಕ್ಬೋದು ಇವಕ್ಕೆ.
ಹಾಂ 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 ಹಾಂ. ಹಾಕ್ಬೋದು.
ಬಟ್ ಏನು ಅಂದರೆ ಮೇಲ್ಗಡೆ ತೇಲ ಅಂತ ಜಾಸ್ತಿ ಹಾಕಿದ್ರೆ ವೇಸ್ಟ್ ಆಗಲ್ಲ ಅನ್ನೋದು ರೀತಿಲಿ ಗ್ರೋಫಿನ್ ಅಂತ ಅದು ಕಂಪ್ನೀಲಿ ಅವರೇ ತಯಾರಿಸ್ತಾರೆ ಫೀಡ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಂತಿಷ್ಟು ಪ್ರಮಾಣದಲ್ಲಿ ಪ್ರೋಟೀನು ವಿಟಮಿನ್ಸ್ ಹಾಕಿ ಅವು ಮೇಲ್ಗಡೆ ತೇಲೋದ್ರಿಂದ ಅವು ವೇಸ್ಟ್ ಮಾಡಲ್ಲ, ಪ್ರತಿಯೊಂದು ಮೀನು ತಿನ್ನುತ್ತೆ.
ಹ್ಞೂ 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 ಹ್ಞೂ
ನಾವು ಬೇರೆ ಎಸ್ದಾಗ ಏನಾಗುತ್ತೆ ಅಂದರೆ ಅದು ತೂಕ ಇರೋದ್ರಿಂದ ಕೆಳಕ್ಕೆ ಹೋಗುತ್ತೆ, ಬಟ್ ಅದು ವೇಸ್ಟ್ ಆಗೋಗುತ್ತೆ ಮೇಡಮ್.
ಹ್ಞೂ. ಓಕೆ. ಸೊ ಈಗ ನೀವು ಈ ಬಯೋಫ್ಲಾಕ್ ಸಿಸ್ಟಮ್ ಅಲ್ಲಿ ಟಿಲಾಪಿಯಾ ಮಾತ್ರ ಹಾಕಿದ್ರೆ ಅಥವಾ ಈ ಮುರೆಲ್ ಅಥವಾ ನಮ್ದು ಇನ್ನೊಂದು ತಳಿನೂ ಹಾಕ್ಬೋದಾ, ರೂಪ್ಚಂದನು?
ರೂಪ್ಚಂದ್ ಮೇಡಮ್, ಇದು ಬಯೋಫ್ಲಾಕಲ್ಲಿ ಮುರೆಲ್ಲು ಅಷ್ಟೇನಿಲ್ಲ, ಯಾಕೆಂದರೆ ಮುರೆಲ್ಗೆ ತುಂಬ ಚಿಕ್ಕ ಜಾಗದಲ್ಲಿ ಅತಿ ಹೆಚ್ಚು ಮೀನು ಸಾಕ್ಬೋದು. ಯಾಕಂದರೆ ಅವು ನೀರೊಳಗೆ ಆಕ್ಸಿಜನ್ ತೊಗೊಳ್ಳಲ್ಲ, ಬಟ್ ಮೇಲೆ ತೀವ್ರ ಆಡ್ಸೋದಿಲ್ಲ ನೀರೊಳಗೆ, ಅವು ಮೇಲೆ ಆಕ್ಸಿಜನ್ ತೊಗೊಳ್ಳೋದ್ರಿಂದ ಇದಕ್ಕೆ ತಿಲೇಫಿ ಹಾಕ್ಬೋದು, ಕಾಟ್ಲಾ ಹಾಕ್ಬೋದು, ಎನಿ ಒನ್ ಯಾವ ತಳಿ ಬೇಕಾದ್ರೆ ಹಾಕ್ಬೋದು, ರೋವು ಹಾಕ್ಬೋದು, ಏನ ಬೇಕಾದ್ರೆ ಹಾಕ್ಬೋದು ಮೇಡಮ್.
ಹ್ಮ್ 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 ಹ್ಮ್. ರೋಹು ಹಾಕ್ಬೋದು. ಓಕೆ.
ಇವಕ್ಕೆ ವಿಸ್ತೀರ್ಣ ಜಾಸ್ತಿ ಇರೋದ್ರಿಂದ ಅಂಥ ಮೀನುಗಳು ಹಾಕಿದ್ರೆ ಇಲ್ಲಿ ತುಂಬ ಚೆಂದ.
ಹ್ಮ್ ಹ್ಮ್ ಹ್ಮ್.
ಈ ಥರ ನಾವು ಏನಿದ್ರು ಟ್ಯಾಂಕಲ್ಲಿ ಬಯೋಫ್ಲಾಕ್ ರಿಂಗ್ ಬಯೋಫ್ಲಾಕಲ್ಲಿ ಹಾಕಿದ್ರೆ ಮುರೆಲ್ಲ ಒಳ್ಳೆಯದು.
ಓಕೆ. ಹ್ಮ್ ಹ್ಮ್
ಇದಕ್ಕೇನೆ ತಿಲೇಫಿಯಾ, ರೂಪ್ಚಂದು ಟಾರ್ಪಲ್ ಇರೋದ್ರಿಂದ ಇದಕ್ಕೆ ಹಾಕಕ್ಕೆ ಬರಲ್ಲ.
ಹ್ಮ್.
ಯಾಕೆಂದರೆ ಅದೇನು ಮಾಡ್ತದೆ ಅಂದರೆ ಅದಕ್ಕೆ ಶಾರ್ಕ್ ರೀತಿ ಅಲ್ಲಿರುತ್ತೆ ರೂಪ್ಚಂದ್ಗೆ, ಟಾರ್ಪಲ್ನ ಕಚ್ಚಾಕಿದೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಸೊ ಟಾರ್ಪಲ್ ಇದು ಮಾಡುತ್ತೆ.
ನಾವು ಇದಕ್ಕೆ ಟ್ರಯಲ್ ಅದು ನಮಗೆ ಸ್ಟಾರ್ಟಿಂಗ್ ಗೊತ್ತಿಲ್ಲದೆ ಇರೋದ್ರಿಂದ ಇದಕ್ಕೆ ನಾವು ಬಿಟ್ಟಿದ್ದು ರೂಪ್ಚಂದ.
ಓ. ಹ್ಞೂ. ಓಕೆ ಓಕೆ
ನೋಡಿ, ಇದು ಟಾರ್ಪಲ್ ಎಲ್ಲನೂ ಕಡಿದು ಡ್ಯಾಮೇಜ್ ಮಾಡಾಕಿದೆ.
ಓಕೆ ಓಕೆ.
ಡ್ಯಾಮೇಜ್ ಮಾಡಿದ್ರೆ ನೀರಲ್ಲಿ ಹೋಗ್ಬಿಟ್ರೆ ನಮಗೆ ನೀರು ಹೊಂಟೋದ್ರೆ ಅಲ್ಲಿ ಎಲ್ಲಿ ಯಾವ ತಾವು ಕಡ್ದೇವೆ ಅಂತ ಗೊತ್ತಾಗಲ್ಲ.
ಕಷ್ಟ. ಹ್ಞೂ ಹ್ಞೂ
ಅದಕ್ಕೆ ನಾವು ಇಮಿಡಿಯೇಟ್ಲಿ ಖಾಲಿ ಮಾಡಿ ಅದನ್ನ ಹಿಂಗೆ ಕೊಳಗೊಳಗೆ ಶಿಫ್ಟ್ ಮಾಡೋದು.
ಹ್ಞೂ. ಓಕೆ. ಸೊ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಸರ್? ಈಗ ಮೀನು ಸಾಕಾಣಿಕೆ ಮಾಡ್ತೀವಿ ಅಂತಂದ್ರೆ ಬಯೋಫ್ಲಾಕ್ ಸೈಡ್ ಹೋಗೋದು ಒಳ್ಳೇದಾ ಅಥವಾ ಆ ಸ್ಕೀಮ್ ಅಂಡರಲ್ಲಿ ಹೋಗೋದು ಒಳ್ಳೇದಾ ಟ್ಯಾಂಕ್?
ಮೇಡಮ್, ಈಗ ನಮ್ಮ ಕಡೆ ನೀರಿದೆ, ನೀರಿಗೆ ತೊಂದರೆ ಇಲ್ಲ ಅಂತ ಅಂದರೆ ಕೆಲವರು ಈ ಥರ ಬಯೋಫ್ಲಾಕಲ್ಲೇ ಬೆಳೀತಾರೆ.
ಹಾಂ ಹಾಂ
ಈಗ ಬಯೋಫ್ಲಾಕ್ ಸ್ಕೀಮು ನಿಂತೋಗಿದೆ.
ಹಾಂ.
ಈಗ RASI ಏನಪ್ಪ ಅಂತಂದರೆ ನಮ್ಮ ಹತ್ರ ನೀರೇ ಇಲ್ಲ, ಬಟ್ ನನಗೆ ಮೀನು ಕೃಷಿಲಿ ಆಸಕ್ತಿ ಇದೆ ಅನ್ನೋರು ಈ RAS ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೆಲವಾರು ರಿಸ್ಕ್ಗಳು ಜಾಸ್ತಿ ಇರ್ತವೆ, ಇದೆಲ್ಲ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಯಾಕಂದರೆ ವಿಶಾಲವಾಗಿರುತ್ತೆ.
ಹ್ಮ್ ಕಮ್ಮಿ ಇರುತ್ತೆ. ಹ್ಮ್ ಹ್ಮ್
ಆಕ್ಸಿಜನ್ನು ತುಂಬ ಲಾಂಗ್ ಇರೋದ್ರಿಂದ ಆಕ್ಸಿಜನ್ನು ಏನು ಮೀನುಗಳಿಗೆ ಕೊಡಲೇಬೇಕು ಅಂತ ಒಂದು ಸ್ವಲ್ಪ ಪರಿಸ್ಥಿತಿ ಬರಲ್ಲ. ಆಕ್ಸಿಜನ್ ಅದಕ್ಕೆ ಕೊಡಲೇಬೇಕಾಗಿರ್ತದೆ ಟ್ಯಾಂಕ್ಗಳಿಗೆ.
ಹ್ಮ್ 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 ಹ್ಮ್
ಇದಕ್ಕೆ ಒಂದು ಸ್ವಲ್ಪ ಆಕ್ಸಿಜನ್ನು 2-3 ಅವರ್ ಕಡಿಮೆ ಕೊಟ್ಟರು ನಡೀತದೆ.
ನಡೆಯುತ್ತೆ.
ಅದಕ್ಕೆ ಪ್ರತಿ 24 ಗಂಟೆ ಕೊಡ್ತಾನೆ ಇರಬೇಕು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನೀರು ಇರೋರು ನೀರು ಬಟ್ಟೆ ಈ ಬಯೋಫ್ಲಾಕು ಮತ್ತು RAS ಏನಪ್ಪ ಅಂತ ಅಂದರೆ ನೀರು ವೇಸ್ಟ್ ಆಗದ ರೀತಿಯಲ್ಲಿ ಮಾಡ್ಕೋಬೋದು.
ಹ್ಮ್ ಮಾಡ್ಕೋಬೋದು.
ಏಕೆಂದರೆ ಮಣ್ಣಿಗೆ ಹಾಕಿದ್ರೆ ನೀರು ಪ್ರತಿದಿನ ಇಂಗ್ತಾ ಇರುತ್ತೆ. ಇವೇ ಮೇಡಮ್ ಏನಿಲ್ಲ, ಇದು ನೀರು ಹಿಂಗಲ್ಲ, ಅದು ಹಿಂಗಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಅವ್ರದ್ದು ಅನುಕೂಲ ಮೇಡಮ್, ಅವ್ರ ಕಡೆ ಯಾವ್ಯಾವ ಥರ ಅನುಕೂಲ ಐತೆ ನೋಡಿ.
ಹ್ಮ್
ಇದರಲ್ಲಿ RAS ಮಾಡ್ತೀನಿ ಅಂದಿದ್ರೆ 1 2 3 4 RAS scheme ಮಾಡ್ಬೋದೈತೆ ಇಷ್ಟು ಜಾಗದಲ್ಲಿ.
ಹ್ಮ್ ಓ ಓಕೆ ಓಕೆ ಹಾಂ ಹಾಂ
ಆ ರೀತಿ ನೋಡಿ, ಇಷ್ಟು ಆ ಜಾಗದಲ್ಲಿ ಕಡಿಮೆ ಅಂದರೂ 4ರಿಂದ 5 RAS scheme ಇದರಲ್ಲಿ ಮಾಡ್ಬೋದೈತೆ.
ಓಕೆ.
ಅದು ಕಡಿಮೆ ಜಾಗದಲ್ಲಿ ಜಾಸ್ತಿ ಮೀನು ಸಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಅಷ್ಟೇ, ಏನೂ ತೊಂದರೆ ಇಲ್ಲ ಮೇಡಮ್.
ಹ್ಮ್
ಅವ್ರವ್ರದ್ದು ಕಡೆ ಯಾವುದೇ ಯಾವ್ದು ಅನುಕೂಲ ಆಗುತ್ತೆ ಸ್ಕೀಮು ಅದ್ರಲ್ಲಿ ಮಾಡ್ಕೊಂಡು ಮಾಡ್ಬೋದು.
ಹ್ಮ್
ಈಗ ನಿಲ್ಲಿಸಿದ್ದಾರೆ, ನನ್ನ ಪ್ರಕಾರ ನಿಲ್ಲಿಸಿದ್ದಾರೆ ಇದು. ಈಗ ಏನಾದ್ರು RAS scheme ಕೊಡ್ತಿದ್ದಾರೆ
ಓಕೆ ಓಕೆ. ಸೊ ಅಣ್ಣ, ಈಗ ಈ ಟಿಲಾಪಿಯಾ ಅಂತಂದ್ರೆ ಎಷ್ಟು ವರ್ಷದ ಬೆಳೆ ಇದು? ಈಗ ಎಷ್ಟು ಸರಿ ತೆಗಿಬೋದು?
ಮೇಡಮ್. ತಿಲಾಫಿಯಾ ನೀವು ಕರೆಕ್ಟಾಗಿ ಬೆಳೆದ್ರೆ 4 ತಿಂಗಳು ನಮ್ಮ ಪ್ರಕಾರ.
4 ತಿಂಗಳು. ಓಕೆ.
ನಾವೆಲ್ಲ ಇದ್ರ ಬಗ್ಗೆ ಅನುಭವ ತೊಗೊಂಡಿದ್ದೀವಿ.
ಹಾಂ
3ರಿಂದ 4 ತಿಂಗಳಿಗೆ ಒಂದು ಬ್ಯಾಚ್ ತೆಗಿಬೋದು.
ಹಾಂ
ಒಂದು ತಿಂಗ್ಳಿಗೆ 1 ಲಕ್ಷ, ಇಲ್ಲ ಒಂದು 75,000 ತಿಂಗ್ಳಿಗೆ ನನಗೆ ಇನ್ಕಮ್ ಅಂದ್ಕೊಳ್ಳಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದರಲ್ಲೆಲ್ಲ ಖರ್ಚು ಕಳೆದು 3 ಲಕ್ಷ ಬಂದರೆ ಅದ್ರಲ್ಲಿ 1 ಲಕ್ಷ ಖರ್ಚು ತೆಗಿಬೋದು ಆರಾಮಾಗಿ, ಏನಿಲ್ಲ.
ಹ್ಮ್
ಇನ್ನು 2 ಲಕ್ಷ ಉಳ್ಕೊತದೆ.
ಹ್ಮ್ ಹ್ಮ್
ಇಲ್ಲಿ ಇವತ್ತು ಗೌರ್ಮೆಂಟ್ ಕೆಲಸಕ್ಕೆ ಹೋಗಿ ಅಲ್ಲಿ ಬೆಳಗಿಂದ ಸಾಯಂಕಾಲ ದುಡಿಯೋದ, ನಾವು ಇಲ್ಲಿ ಏನಿಲ್ಲ, ಬಂದು ಬೆಳಿಗ್ಗೆ ಒಂದು ಟೈಮ್ ಮೇವು ಹಾಕ್ತೀವಿ, ಸಾಯಂಕಾಲ ಹೊತ್ತು ಮೇವು ಹಾಕ್ತೀವಿ.
ಕರೆಕ್ಟ್. ಹ್ಮ್
ನಮ್ಮ ಕೆಲಸ ಬೇರೆ ಕೆಲಸನ ಮಾಡಿ ಅಲ್ಲೂ ದುಡ್ಡು ಮಾಡ್ಬೋದಲ್ಲ.
ಹ್ಮ್ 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 ಆ ಪ್ಲಾನ್ ಏನಾದ್ರು ಇದೆಯಾ ಅಣ್ಣ ಇನ್ನು ಕುರಿ?
ಕುರಿ ಸಾಕಾಣಿಕೆ ಮಾಡ್ತೀರಾ, ಅಲ್ಲಿಗೂ ತೊಡಸ್ಕೊಳ್ಳಿ ನಿಮ್ಮ ಟೈಮ. ಖಂಡಿತ ಮೇಡಮ್, ಕುರಿ ಮೇಕೆ ನಮ್ಮ ರೈತರ ತಕ್ಕ ಬರಬೇಕು ಜನ, ನಾವು ಅವ್ರ ತಕ್ಕ ಹೋಗ್ಬಾರ್ದು.
ಹಾಂ ಹ್ಮ್ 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 ಓಕೆ.
ನಾವು ಬೆಳೆದಿದ್ರೆ ನಾವು ಇಲ್ಲಿ ನಮ್ಮ ತಕ್ಕ ಇಲ್ಲಿಗೆ ಬರ್ತಾರೆ, ನಾವು ಹತ್ರ ಹೋಗ್ಬೇಕಾಗಿಲ್ಲ. ಎಲ್ಲ ಬೆಳೆದ್ರೆ ನಮ್ಮ ಹತ್ರನೇ ಬಂದು ನಮ್ಮ ಹತ್ರನೇ ತೊಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ರೈತನೇ ಸಾರ್ವಭೌಮ, ಅವನಿದ್ರೆ ಎಲ್ಲ.
ಓಕೆ. ಹ್ಮ್ ಹ್ಮ್
ಹಂಗೆ ನಾವು ಇರಬೇಕು. ರೈತರು ಅಂದರೆ ಹಾಗೆ ಇರ್ಬೇಕಂತಿಲ್ಲ, ಅವರು ಇನ್ನೂ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಇರ್ಬೋದು, ಏನಿಲ್ಲ.
ಹ್ಮ್
ಆದರೆ ಬಟ್ ಬೆಳಿಬೇಕು, ಶ್ರಮ ಬೀಳ್ಬೇಕು ಒಂದು ಸ್ವಲ್ಪ ಅಷ್ಟೆ.
ಹ್ಮ್ ಹ್ಮ್ ಕಷ್ಟ. ಹೌದು, ಸ್ವಲ್ಪ ತಾಳ್ಮೆ ಇರಬೇಕು, ಹಾಗೆ ಶ್ರಮ ಪಟ್ರೆ ಒಳ್ಳೆ ಲಾಭ ಮಾಡ್ಬೋದು ನಾವು.
ಖಂಡಿತ ಮೇಡಮ್, ನಾಲೆಡ್ಜ್ ಮೇಡಮ್, ನಾಲೆಡ್ಜ್ ಪ್ರತಿಯೊಂದರಲ್ಲೂ ನಾಲೆಡ್ಜ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈಗೇನಿಲ್ಲ, ಮೊಬೈಲ್ ಕೈಲಿ ಇರ್ತದೆ, ಪ್ರತಿಯೊಬ್ಬ ಬಗ್ಗೆ ತಿಳ್ಕೊಬೋದು.
ಹೌದು.
ಪ್ರತಿ ಕೃಷಿಗಳಲ್ಲೂ ಸಹ ಅಪ್ಡೇಟ್ ಮಾಡ್ಕೋಬೋದು.
ಹ್ಮ್
ಈಗ ಎಲ್ಲರೂ ಕಬ್ಬು ಹಾಕಿದ್ದಾರೆ, ನಾನು ಕಬ್ಬು ಹಾಕ್ಲಾ ಅಥವಾ ನಾನು ಬೇರೆ ಬೆಳೆ ಬೆಳೀಲಾ?
ಹ್ಮ್
ಎಲ್ಲ ಶುಂಠಿ ಹಾಕಿದ್ದಾರೆ ಕಳೆದ ವರ್ಷ, ಈ ವರ್ಷ ಶುಂಠಿ ಹಾಕಿದ್ರು, ಎಲ್ಲ ಹಾಕಿದ್ರು.
ಹೌದು ಹೌದು. ಬಟ್ ರೇಟ್ ಬರ್ಲಿಲ್ಲ ಅಲ್ಲ.
ಕಳೆದ ವರ್ಷ ಸಿಕ್ಕಿದಂಗೆ ಈ ವರ್ಷ ಸಿಗ್ಲಿಲ್ಲ.
ಹ್ಮ್ ಕರೆಕ್ಟ್.
ಬಟ್ ಬೇರೆಯವರು ಆಲ್ಟ್ರ್ ಮಾಡಿ ಬೇರೆ ಒಬ್ಬ ರೈತ ಈ ಥರ ಯೋಚನೆ ಮಾಡಿ ನಾನು ಈ ರೀತಿ ಬೆಳೆ ಹಾಕಿದ್ರೆ ನನಗೆ ಯಾವ ರೀತಿ ಸಿಗ್ಬೋದು, ಅಕ್ಕಪಕ್ಕದಲ್ಲೂ ಟೊಮೊಟೊ ಹಾಕೋರೆ ಅಂತ ನಾನು ಟೊಮೊಟೊ ಹಾಕಿದ್ರೆ ಟೊಮೊಟೊ ರೇಟ್ ಬೀಳೋ ಚಾನ್ಸ್ ಇರ್ತದೆ.
ಹ್ಮ್ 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 ಹ್ಮ್
ಸುತ್ತಮುತ್ತ ಸ್ವಲ್ಪ ತಿರುಗಬೇಕು, ಯಾವ ಬೆಳೆ ಹಾಕಿಲ್ಲ, ಈಗ ಹಾಕಿದ್ರೆ ನನಗೆ ಇದು ಬರೋ ಅಷ್ಟೊತ್ತಿಗೆ ನನಗೆ ಬೆಳೆ ಸಿಗುತ್ತಾ, ಸ್ವಲ್ಪ ಈ ಥರ ಕ್ಯಾಲ್ಕುಲೇಷನ್ ಮಾಡಿದ್ರೆ ಏನು ತೊಂದರೆ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಾಲೆಡ್ಜ್, ಎಲ್ಲದ್ರ ಬಗ್ಗೆ ನಾಲೆಡ್ಜ್ ತುಂಬ ಮುಖ್ಯ.
ಮಾಡ್ಬೋದು. ಓಕೆ. ಸೊ ನಿಮ್ದು ಮುಂದಿನ ಫ್ಯೂಚರ್ ಪ್ಲಾನ್ ಏನಣ್ಣ? ಏನಾದ್ರೂ ಒಂದು ಕನ್ಸಿದ್ದೇ ಇರುತ್ತಲ್ವಾ? ಈಗ ಮೀನು ಕೃಷಿ ಅಂತ ಆಗಿರ್ಬೋದು, ಅಥವಾ ಕೃಷಿಯಲ್ಲಿ ನಾನು ಏನಾದ್ರೂ ಈ ಥರ ಸಾಧನೆ ಮಾಡಬೇಕು, ಅಥವಾ ಈ ಥರ ಏನಾದ್ರೂ ಚೇಂಜಸ್ ಅನ್ನ ತರಬೇಕು, ಆ ಥರ ಏನಾದ್ರೂ ಕನ್ಸಿದ್ಯಾ?
ಖಂಡಿತ ಮೇಡಮ್. ಈಗ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ತಂದೆಯವರು ಹಾಕ್ಕೊಟ್ಟಂಗೆ ನಾವು ನಡೀತಾ ಇದ್ದೀವಿ.
ಹ್ಮ್ ಹ್ಮ್
ಅವರು ನಮ್ಮ ತಾತನ ಕಾಲದಿಂದನೂ ನಾವು ಮೀನು ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಹಾ
ನಮ್ಮ ತಾತದವ್ರಿಗೆ ಮೀನು ಯಾವ ಮೀನು ತಳಿಯ ಬೆಳೆದ್ರೆ ಹೆಚ್ಚು ಹೆಚ್ಚು ಲಾಭ ಬರ್ತೈತೆ ಅಂದ್ಬಿಟ್ಟು ಅವ್ರಿಗೆ ಅವತ್ತಿನ ದಿನಕ್ಕೆ ಗೊತ್ತಿತ್ತು.
ಹ್ಮ್ ಹ್ಮ್
ಅವತ್ತಿನ ದಿನಕ್ಕೆ ನಮ್ಮ ತಾತ ಅವ್ರು ಬೆಳೀತಿದ್ದಿದ್ದು ಮೀನುಗಳು 12ರಿಂದ 15 kg ಯಷ್ಟು ಒಂದು ಮೀನು ತೂಗೋದಂತೆ.
ಓಕೆ ಓಕೆ
ಹಂಗಂದ್ರೆ ಲೆಕ್ಕ ಕೊಡಿ, ನನ್ನ ಕೈ ಎಷ್ಟು ಒಂದು ಮಾರಷ್ಟು ಮೀನುಗಳನ್ನ ನಮ್ಮ ತಾತ ಬೆಳೀತಿದ್ರಂತೆ.
ಹಾ ಹಾ ಹಾ
ಅದು ಅವರು 2.5 ಎಕರೆ ಫಾಂಟ್ ಮಾಡಿಕೊಂಡು ಅವತ್ತಿನ ದಿನಕ್ಕೆ ಸರ್ಕಾರದಲ್ಲಿ ಸಬ್ಸಿಡಿ ತಗೊಂಡು 2.5 ಎಕರೆಗೆ ಮೀನು ಸಾಕಾಣಿಕೆ ಮಾಡಿ ಸಕ್ಸಸ್ ಆಗಿದ್ದರು ನಮ್ಮ ತಾತವರು ಆವತ್ತೊಂದು ದಿವಸಕ್ಕೆ 19ಸಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ತಂದೆಯವರು ಇವತ್ತೊಂದು ದಿವಸದಲ್ಲಿ ಸಕ್ಸಸ್ ರೈತ ನಮ್ಮ ತಂದೆಯವರಾಗಿದ್ದಾರೆ.
ಹ್ಮ್ ಸೊ ಈಗ ಅವ್ರ ದಾರಿಲಿ ಮಗ.
ಅವರ ಇದರಲ್ಲೇ ನಾವು ಮೀನು ಸಾಕಾಣಿಕೆ ಅಲ್ದನೆಯ ಮೇಕೆ, ಕುರಿ, ಜೇನು ಕೃಷಿ, ಬೇಕಾದಷ್ಟು ಮಾರ್ಗಗಳು ಇವೆ ಮೇಡಮ್.
ಹ್ಮ್ ಹ್ಮ್
ಮಾಡ್ತೀನಿ ಅಂದರೆ ಮಾಡೋಕ್ಕೆ ಮನಸ್ಸಿದ್ರೆ ಮಾರ್ಗ, ಏನು ಬೇಕಾದ್ರೂ ಮಾಡ್ಬೋದು ಮನಸ್ಸಿದ್ರೆ.
ಹ್ಮ್ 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 ಕರೆಕ್ಟ್.
ಹಾಂ, ಅಷ್ಟೇ. ಈಗ ನೋಡಿ, ಇದು ನಮಗೆ ಒಂದಷ್ಟು ಟೈಮು, ಈಗ ನಿಮಗೆ ಇಂಟರ್ವ್ಯೂ ಕೊಟ್ಟರೆ ನಮ್ಗೆ ಟೈಮ್ ಇದೆ.
ಹಾ ಹ್ಮ್
ಈಗ ಈ ಟೈಮಲ್ಲಿ ಬೇರೆದು ಇನ್ನೇನು ಮಾಡ್ಬೋದು, ಇಲ್ಲಿಗೆ ನಮಗೆ ಟೆನ್ಷನ್ ಇರಲ್ಲ, ಇವು ಹಾಕ್ತೀವಿ.
ಹ್ಮ್ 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 ಹಾ ಹಾ ಕರೆಕ್ಟ್.
ನೆಕ್ಸ್ಟು ನಮ್ಗೆ ಜಮೀನಿದೆ, ಕುರಿ ಸಾಕಾಣಿಕೆ ಮಾಡ್ಬೋದು, ಜೇನು ಕೃಷಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಟೈಮ್ ಇಲ್ಲಿರೋ ಉಳ್ತಾ ಇದ್ದ ಟೈಮ ನಾವು ಬೇರೆ ತಗ ಬಳಸ್ಕೋಬೋದು.
ಹ್ಮ್
ಬೇರೆ ಕಡೆ KR ಪೇಟೆ ಅಥವಾ ನಮ್ಮ ಪಟ್ಟಣಗಳಲ್ಲಿ ಕೆಲಸ ಇದೆಯಾ, ಹೋಗೋದು.
ಹ್ಮ್ ಹ್ಮ್ ಹ್ಮ್
ಏನಾದ್ರು ತಿಳುವಳಿಕೆ ಬೇಕಾದಷ್ಟು ತಿಳ್ಕೊಳ್ಳೋದು. ಆ ರೈತರು ಏನಾರು ಮಾಡಿದಾರಾ ಅದನ್ನ ಇಲ್ಲಿಗೆ ಅಳವಡಿಸ್ಕೊಳ್ಳೋಂಥದ್ದು, ಸಮಗ್ರ ಕೃಷಿ ತೋಟಕ್ಕೆ ಅಳವಡಿಸ್ಕೊಳ್ಳೋಂಥದ್ದು, ಅಥವಾ ನೆಕ್ಸ್ಟು ಮುಂಬರದಲ್ಲಿ ಯಾವುದಕ್ಕೆ ಬೇಡಿಕೆ ಇದೆ, ನಾವು ಯಾವ್ದನ್ನ ನಮ್ಮ ಜಮೀನಿಗೆ ಅಳವಡಿಸ್ಕೋಬೋದು, ಏಲಕ್ಕಿ ಹಾಕ್ಬೋದಾ ಅಥವಾ ಮೆಣಸು ಹಾಕ್ಬೋದಾ, ಈ ರೀತಿಯಾಗಿ ಸುತ್ತಬೇಕು ಮೇಡಮ್.
ಹ್ಮ್ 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 ಹ್ಮ್
ಹಲವಾರು ರೈತರು ಮನೆ ತಾವೇ ಕೂತ್ಕೊಳ್ಳೋದ್ಕಿಂತ ಬೇರೆ ರೈತರು ಬೆಳೆದವರ ಅಥವಾ ಯಾರು ಸಕ್ಸಸ್ ಆಗಿರೋರು ಮೇಡಮ್.
ಹ್ಮ್ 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 ಏನ್ ಬೆಳೀತಿದ್ದಾರೆ, ಹೇಗ್ ಬೆಳೀತಿದ್ದಾರೆ? ಹ್ಮ್ ಹ್ಮ್
ಗೌರ್ಮೆಂಟ್ ಕೆಲಸದವ್ರು ಏನು ತಗೋತೀರ ತಿಂಗಳದಲ್ಲಿ, ಅದಕ್ಕಿಂತ 4ರಿಂದ 5 ಪಟ್ಟು ಇನ್ಕಮ್ ತಗೋತಾಯಿದ್ರು ರೈತರು.
ಹ್ಮ್ ಹ್ಮ್ ಹ್ಮ್
ತಗೋಬಹುದು, ಅತಿ ಹೆಚ್ಚು ತಗೋಬೋದು. ಸ್ವಲ್ಪ ಅವ್ರಿಗೆ ನಾಲೆಡ್ಜ್ ಬೇಕಾಗುತ್ತೆ ಎಲ್ಲಾದ್ರ ಮೇಲೂ.
ಹ್ಮ್
ಈಗ ನೋಡಿ, ಮೀನು ಸಾಕಾಣಿಕೆಯಲ್ಲಿ ನಾವು ಯಾವುದೇ ಲೇಬರ್ಸ್ ಇಟ್ಟಿಲ್ಲ.
ಹ್ಮ್ ಕರೆಕ್ಟ್.
ನಮ್ಮ ತಂದೆಯವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇತ್ತು.
ಹೌದು, ನೀವೇ ಎಲ್ಲ. ಹೌದು. ಹ್ಮ್
ಅವರು ಈ ಥರ ಈ ತಳಿಗೆ ಈ ಥರ ಕೇರ್ ಮಾಡಬೇಕಾಗುತ್ತೆ ಅಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ಹ್ಮ್
ಅವರ ಮಾರ್ಗದರ್ಶನದಲ್ಲೇ ನಾವು ಪ್ರತಿಯೊಂದು ಸಹ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ.
ಹೌದು. ಸೊ ಲೇಬರ್ಸ್ ಇಟ್ಟಿದ್ರೆ ಇನ್ನೂ ಖರ್ಚು ಜಾಸ್ತಿ ಆಗ್ತಿತ್ತು.
ಹೌದು ಮೇಡಮ್, ಈಗ ಅವ್ರು ತಿಂಗಳಿಗೆ 10ರಿಂದ 12 ಸಾವಿರ ರೂಪಾಯಿ ಅವ್ರಿಗೆ ಮಂತ್ಲಿ ಕೊಡೋದ್ರಿಂದ, ಆಮೇಲೆ ನಂಬಿಕೆ ಕಡಿಮೆ, ನಂಬಿಕಸ್ತರು ಇವತ್ತು ಕಡಿಮೆ, ಮೀನುಗಳು ಹೌದು ಕೇರ್ ಕಡಿಮೆ ಇರ್ತದೆ.
ಹ್ಮ್ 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 ಹೌದು ಹೌದು ಹೌದು. ಅಂಡ್ ನೀವು ನೋಡ್ಕೊಂಡಂಗೆ ಅವ್ರು ನೋಡ್ಕೊಳಲ್ಲ. ಹ್ಮ್ ಹ್ಮ್
ಅದರಿಂದ ಈಗ ಏನು ಮೇಡಮ್, ನಮಗೆ ಟೈಮ್ ಇದೆ, ನಾವು ನೋಡ್ಕೋತೀವಿ.
ಹ್ಮ್
ಬಾಕಿ ಟೈಮಲ್ಲಿ ಬೇರೆ ಬೇರೆ ಕೆಲಸಗಳು, ನಮ್ಮ ಜಮೀನು ಕೆಲಸ ಇರ್ತವೆ.
ಹ್ಮ್ ಹ್ಮ್
ಈ ಥರ ಅದ್ರ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್ ದಿನಗಳಲ್ಲಿ.
ಓಕೆ, ಸೊ ಸೂಪರ್, thanks ಅಣ್ಣ, ತುಂಬ ಇನ್ಫಾರ್ಮೇಷನನ್ನು ಕೊಟ್ರಿ. ಸೊ ನಾನು ಸ್ಟಾರ್ಟಿಂಗಲ್ಲಿ ನಮ್ಮ ವೀಕ್ಷಕರಿಗೆ ಹೇಳಿದ್ದೆ, ಸೊ ಲೋಕೇಶ್ ಅವರು ಮೀನು ಸಾಕಾಣಿಕೆ ಬಗ್ಗೆ A to Z ಇನ್ಫಾರ್ಮೇಷನನ್ನು ಕೊಡ್ತಾರೆ ಅಂತ. ಬಹುಶಃ A to Z information ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ಏನೇ ಡೌಟ್ ಇದ್ರೂ ಕೂಡ ನೇರವಾಗಿ ನೀವು ಲೋಕೇಶ್ ಅವ್ರ ಹತ್ರ ಕೇಳ್ಬೋದು, ಅವ್ರು ಮಾಹಿತಿ ಕೊಡ್ತಾರೆ. So thank you so much ಅಣ್ಣ, ಇಷ್ಟೊತ್ತು ನಮ್ಮ ಜೊತೆಗಿದ್ದು ಇಷ್ಟು ಮಾಹಿತಿನ ಕೊಟ್ಟಿದ್ದೀರಾ, ನಮಗೆ ಈ ಟೈಮ್ ಕೊಟ್ಟಿದ್ದಕ್ಕೆ thank you so much.
Thank you, thank you ಎಲ್ಲರಿಗೂ ನಮಸ್ತೆ.
Thank you ಅಣ್ಣ.
ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಮೊದಲನೇ ಸಲ ಮೀನು ಕೃಷಿ ಮಾಡಬೇಕು ಅಂತ ಇರೋರು ಮೊದಲು ಅದ್ರ ಬಗ್ಗೆ ಅಧಿಕಾರಿಗಳ ಹತ್ರ ನಾಲೆಡ್ಜು ತೊಗೋಬೇಕು.
ಹ್ಞೂ ಹ್ಞೂ
ಮತ್ತು ಮೀನುಗಳ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇರಬೇಕು, ಯಾವ್ಯಾವ ತಳಿ ಬೆಳಿಬೋದು, ನಮ್ಮ ಲೋಕಲಲ್ಲಿ ಆ ತಳಿ ನಡೀತಿದೆಯಾ ಇಲ್ವಾ ಅಂತ.
ಹ್ಞೂ ಹ್ಞೂ
ಅವರು ಮೊದಲೇ ಒಂದು ಕನಸು ಇಟ್ಕೊಂಡಿರ್ತಾರೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಮೀನಲ್ಲಿ ದುಡಿಬೋದು ಅಂತ.
ಹ್ಞೂ
ಬಟ್ ಯಾವುದೂ ಹಂಗೆ ಮೊದಲನೇ ಸಲ ಇರೋದಿಲ್ಲ.
ಹ್ಞೂ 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 ಹ್ಞೂ
ಅನುಭವ ಆದರೂ ತಗೊಂಡು ಅದರಲ್ಲಿ ಈ ಇಷ್ಟು ವಿಸ್ತೀರ್ಣದಲ್ಲಿ ಈ ಜಾಗದಲ್ಲಿ ನಾವು ಬೇರೆ ಬೆಳೆ ಬೆಳೆದಿದ್ರೆ, ಭತ್ತ, ರಾಗಿ, ಕಬ್ಬು ಅಥವಾ ನಾವು ಬೇರೆ ಬೆಳೆ ಬೆಳೆದಿದ್ರೆ, ಈ ಮೀನು ಕೃಷಿ ಬೆಳೆದಿದ್ರೆ ಕಂಪೇರ್ ಮಾಡಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಜಾಗದಲ್ಲಿ ಇಷ್ಟೇ ಕುಂಟೆಲಿ ನಾವು ಅಷ್ಟು ಆದಾಯ ತೆಗಿಯೋಕ್ಕಾಗ್ತಿತ್ತಾ?
ಎಷ್ಟು ಬರ್ತಿತ್ತು, ಹೆಂಗೆ? ಹಾಂ. ಹ್ಞೂ
ಕಬ್ಬು ಹಾಕಿದರೆ ಅಷ್ಟು ಆದಾಯ ತೆಗಿಯೋಕ್ಕಾಗ್ತಿತ್ತು, ಬಟ್ ಮೀನಲ್ಲಿ ತೆಗಿಬೋದು.
ಹ್ಞೂ ಹ್ಞೂ
ಇಷ್ಟೇ ಜಾಗದಲ್ಲಿ ಅದಕ್ಕಿಂತ 3ರಿಂದ 4 ಪಟ್ಟು ಆದಾಯ ತೆಗಿಬೋದು ಬೇರೆ ಬೆಳೆಗಿಂತ.
ಹ್ಞೂ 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 ಓಕೆ, ಕರೆಕ್ಟ್.
ಅದಂತೂ ನಾನು ಹೇಳ್ಬಲ್ಲೆ ಮೇಡಮ್. ಅದು ಎಲ್ಲ ತಿಳ್ಕೊಂಡು ಕೆಲವೊಂದು ಹೇಳ್ತಾರೆ ಲಕ್ಷ ಲಕ್ಷ ದುಡಿಬೋದು ಅಂತ.
ಹ್ಞೂ
ಈಗ ನಾನೇ ಹೇಳಲಿಲ್ವಾ, ಈ ತಳಿ ಬೆಳೆದ್ರೆ ಇಷ್ಟು ಆದಾಯ ಬರ್ತದೆ.
ಹ್ಞೂ ಹ್ಞೂ
ತಿಲೇಫೆ ಬೆಳೀರಿ, 4 ತಿಂಗಳು ಬ್ಯಾಚಿಗೆ ತೆಗೀರಿ, ಒಂದು ತಿಂಗ್ಳಿಗೆ ತಲಾ ಅಂದ್ರೆ 1 ಲಕ್ಷದಂಗೆ ಉಳಿಸ್ಬೋದು ಚೆನ್ನಾಗಿ ಕೇರ್ ಮಾಡಿದ್ರೆ ನೀವು.
ಹ್ಞೂ ಹ್ಞೂ ಹ್ಞೂ
4 ತಿಂಗ್ಳಿಗೆ 4 ಲಕ್ಷ ಬಂತು, 2 ಲಕ್ಷ ಖರ್ಚೇ ಹೋಗಲಿ.
ಹ್ಞೂ ಹ್ಞೂ
ಚೆನ್ನಾಗಿ ಬೆಳೆದ್ರೆ ನಿಮಗೆ 1.5ರಿಂದ 1.75 ಲಕ್ಷ ಅಷ್ಟೇ ಖರ್ಚು ನಿಮಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಯಾಕೆ ಬೆಳೀತಾ ಬೆಳೀತಾ ಹೋದರೆ ನಿಮ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಗೊತ್ತಾಯ್ತದೆ.
ಹ್ಞೂ ಹ್ಞೂ ಕರೆಕ್ಟು.
3 ಲಕ್ಷ ಉಳಿತಲ್ಲ ಮೇಡಮ್ ಅಲ್ಲೇ. 3 ಬ್ಯಾಚ್ ಬೆಳೆದ್ರೆ 9 ಲಕ್ಷ ಉಳೀತು.
ಹ್ಞೂ
ಆ ರೀತಿ ಅನ್ಕೋಬೇಕು. ನಾವು ಯಾವುದೋ ತಳಿ ಹಾಕ್ಬಿಟ್ಟು ನನಗೆ ಮೀನಲ್ಲಿ ಲಾಸ್ ಆಗ್ಬಿಡ್ತು, ನಂಗೆ ಮೀನು ಕೃಷಿ ಗೊತ್ತಿಲ್ಲ, ಬಟ್ ನಾಲೆಡ್ಜ್ ಇರಬೇಕು.
ಹ್ಞೂ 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 ಹ್ಞೂ
ನಾಲೆಡ್ಜ್ ಇದ್ದು ಎಲ್ಲದ್ರ ಬಗ್ಗೆ ಮಾರ್ಕೆಟಿಂಗ್ ತಿಳ್ಕೊಂಡ್ರೆ ಬೇಕಾದಷ್ಟು ಮೇಡಮ್, ಆಲೋಚನೆಗಳು ಮಾಡಿದ್ರೆ ಬೇಕಾದಷ್ಟು ಆದಾಯನೇ ಮಾಡ್ಬೋದು.
ಮಾಡ್ಬೋದು. ಹ್ಞೂ ಹ್ಞೂ
ರಿಸ್ಕ್ ಕಡಿಮೆ ಇದೆ ಮೀನಲ್ಲಿ, ರಿಸ್ಕ್ ಕಡಿಮೆ ಇದೆ. ಕೋಳಿ ಸಾಕಾಣಿಕೆ ಆದರೆ ಊರಿಂದ ಹೊರಗೆ ಬೇರೆ ಬೆಳಿಬೇಕು, ಸ್ಮೆಲ್ ಇರ್ತದೆ ಅಂತ.
ಹಾಂ ಹಾಂ ಹ್ಞೂ
ಮೀನು ಸಾಕಾಣಿಕೆನೇ ಮೇಡಮ್ ಊರು ಒಳಗೆ ಬೆಳಿಬೋದು, ಮನೆ ಮುಂದೆ ಬೆಳಿಬೋದು.
ಹ್ಞೂ
ನಿಮ್ಗೆ ಎಲ್ಲಿ ಅನುಕೂಲ ಆಯ್ತು ನಿಮ್ಮ ಕಡೆ ಅಲ್ಲಿ ಆರಾಮಾಗಿ ಮೀನು ಬೆಳಿಬೋದು.
Okay, thank you so much ಅಣ್ಣ, ಇಷ್ಟು information ಕೊಟ್ಟಿದ್ದಕ್ಕೆ.
Thank you madam, thank you, thank you.
Thank you.